Hi guys, welcome back to my YouTube channel guys.
ಕೊಡ ಹೆಂಗೆ?
ಕೊಡ ಹಿಂಗೆ ಹಿಡ್ಕೊಂಡೇನ್ರಿ, ಕೊಡ ಹೆಂಗೆ ಹಿಡ್ಕೊಂಡಿ ಅನ್ನಕತ್ತಾನ ಅಣ್ಣ. ಹಿಡ್ಕೊಳಕ ಕ್ಯಾಮ್ರಾ ಹೆಂಗೆ ಹಿಡ್ಕೋಬೇಕು ಮತ್ತು ಕೊಡ ಹೆಂಗೆ ಹಿಡ್ಕೋಬೇಕು,
ಹಂಗೆ ಹಿಡ್ಕೊ.
ಅದಕ್ಕೆ ಹಂಗೆ ಹಿಡ್ಕೊಂಡಿನಿ. ಓಕೆ ಗಾಯ್ಸ್, ಇವ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ, ಇವರೆಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್. ಇವರು ಮಾತಾಡಕ್ಕೆ ಹೋದ್ರೆ ಇವ್ರು ನಮ್ಮ ಬಾಯಿನೇ ಕಟ್ಟಾಕ್ಬಿಡ್ತಾರ, ಅಂತಿಂತ ದೊಡ್ಡ ಲೆಜೆಂಡ್ಸ್ ಇವರು. ಆ್ಯಕ್ಚುಲಿ ಇವತ್ತು ಹೊಲಕ್ಕೆ ಎಣ್ಣೆ ಹೊಡ್ಯಾಕ ಹೊಂಟೀವಿ, ಮೆಕ್ಕೆಜೋಳಕ್ಕೆ ಎಣ್ಣೆ ಹೊಡ್ಯಾಕ ಹೊಂಟೀವಿ ನಾನು ಆ್ಯಂಡ್ ನಮ್ಮ ಬ್ರೋ ಶರಣು ಬ್ರೋ. ಅದು ಮಾಡ್ರನ್ ರೈತ ಇವ್ರು ನೋಡ್ರಿ, ಕಿವ್ಯಾಗ ಏರ್ಬಡ್ಸು, ಕಿವ್ಯಾಗ ಏರ್ಬಡ್ಸ್ ಬೇರೆ ಹಾಕ್ಯಂದು ಸಾಂಗ್ ಕೇಳ್ಕಂತ ಇವತ್ತು ಎಣ್ಣೆ ಹೊಡ್ಯಾಕ ಹೋಗ್ತಿದ್ವಿ. ಒಂದು 2 ಅವರ್ಸ್ ಆಗುತ್ತೆ. ವೆದರ್ ನೋಡ್ರಿ ಹೆಂಗೈತಿ, ಸಕ್ಕತ್ತಾಗೈತಲ್ಲ. ಅದಕ್ಕೆ ಹಳ್ಳಿ ಜೀವನ ಬೆಸ್ಟ್ ಅಂತ ಯಾಕೆ ಅಂತಾರಂತ ಇದಕ್ಕೆ ಇರ್ಬೋದು ಮೋಸ್ಟ್ಲಿ. ಇಲ್ಲೇ ಹ್ಯಾಪಿನೆಸ್ ಐತಿ, ನೆಮ್ಮದಿ ಐತಿ, ಎಲ್ಲವೂ ಇಲ್ಲೇ ಐತಿ. ಆದ್ರೆ ರೊಕ್ಕ ಒಂದಿರಲ್ಲ, ಕಡಿಮೆ ಇರ್ತೈತಿ, ನೆಮ್ಮದಿ ಇರ್ತೈತಿ.
ರೊಕ್ಕ ಅಂದಿಲ್ಲ.
ಗಾಯ್ಸ್, ರೊಕ್ಕಕ್ಕಿಂತ ಎಲ್ಲಕ್ಕಿಂತ ನೆಮ್ಮದಿ ಇಂಪಾರ್ಟೆಂಟ್. ನಾವು ಇನ್ನೊಂದು 2 ವರ್ಷ ಇಲ್ಲೇ ಬಂದು ಸೆಟ್ಲ್ ಹಾಕಿ ಅನ್ಕೊಂಡಿವಿ, ಈ ಊರಾಗಲ್ಲ ನಮ್ಮೂರಾಗ. ಓಕೆ, ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇಲ್ಲಿಂದ ಏನೇನಾಗುತ್ತೆ ಎಲ್ಲ ತೋರಿಸ್ತಾ ಹೋಗ್ತೀನಿ. Okay, thank you, bye.
ಮತ್ತೆ ಇಷ್ಟ ಮಟ್ಟ ಏನು ಮಾಡಿದೆ? ಇಷ್ಟ ಮಟ್ಟ ಸ್ಟಾರ್ಟ ಮಾಡಿ ಅಲ್ವಾ?
ಹಾಂ ಹಾಂ ಹ್ಞೂ ಹಾಂ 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 ಹ್ಞೂ ಹಾಂ ಹಾಂ
ಹೊಳ್ಳಿ ಅದ ನೀ ಬೆಳಿಗ್ಗೆ ಏನು ಓದಿರ್ತಿದ್ ನೋಡ, ಅದನ್ನ ರಿಪೀಟ್ ಓದ್ತಿದ್ದೆ.
ಹ್ಞೂ.
ಅವ ಬುಕ್ 4 ಪೇಜ.
ಅಲ್ಲ, ನೀ ಹಿಂಗೇನ್ರ IAS ಇಲ್ಲ ಪೊಲೀಸ್ ಜಾಬ್ ಗಿಲೀಸ್ ಜಾಬ್ ಓದಿದ್ದೆ ಅಂದ್ರೆ ಯಾವ ಆರಾಮ್ ಜಾಬ್ ಹಾಕಿದ್ವಲ್ಲ ಮರೆ. ನಿನ್ನ ಟ್ಯಾಲೆಂಟಿಗೆಲ್ಲ ಪಕ್ಕಾ IAS ಯಾವ್ದಾರ ಹಾಕಿದ್ವ ನಾನು.
ಏ ವಿಡಿಯೋ ಮಾಡಾಕತ್ತಿಯಲ್ಲ.
ಇವ್ರಿಗೆ ಓದೋದು ಭಾಳ ತುಂಬಾ ಇಂಟ್ರೆಸ್ಟ್ ಇತ್ತು, ಆದ್ರೂ ಓದಕ್ಕಾಗಿಲ್ಲ ಕೆಲವು ಕಾರಣಾಂತರಗಳಿಂದ.
ನನಗೆ ಓದಕ್ಕೆ ಇಂಟ್ರೆಸ್ಟ್ ಇದೆ. ಹಂಗ ಸುಮ್ ಸುಮ್ಮನೆ ಸುಳ್ಳು ಸುದ್ದಿ ಎಲ್ಲ ಎಬ್ಸಕ್ ಹೋಗ್ಬೇಡ.
ಓಕೆ ಗಾಯ್ಸ್, ಇವ್ರಿಗೆ ಓದಕ್ ಇಂಟ್ರೆಸ್ಟ್ ಇದ್ರು ಓದ್ತಿಲ್ಲ ಅಂತೆ, ಓದಿಲ್ಲ.
ನನಗೆ ಹಿಸ್ಟ್ರಿ ಬಗ್ಗೆ ಎಲ್ಲ ನಂಬಿಕೆ ಇಲ್ಲ.
ಹಾ,
ನನ್ನ ಹಿಸ್ಟ್ರಿ ತಿಳ್ಕೊಬೇಕಂದ್ರೆ ನನ್ನ ಜೊತೆನೇ ಇರ್ಬೇಕು ನೀನು.
ಅಬ್ಬಾ ಬೆಂಕಿ ಬೆಂಕಿ. ಆಕ್ಚುಲಿ ಗಾಯ್ಸ್ ಏನಂತಂದ್ರೆ, ಬೈಕು ಮೊನ್ನೆ ಇಲ್ಲಿವರೆಗೂ ತಂದಿದ್ವಿ ನಮ್ಮ ಹೊಲದ ಹತ್ರನೇ. ಬಟ್ ಇವಾಗ ವಾಪಸ್ ಹೋಗಕಾರ ಏನಾರ ಮಳೆ ಬಂತು ಒಯ್ಯಕ್ಕಾಗಲ್ಲ, ಗಾಡಿ ಇಲ್ಲೇ ಬಿಟ್ಟು ನಾವು ಮನೆಗೆ ಹೋಗ್ಬೇಕಾಕತಿ. ಅದಕ್ಕೋಸ್ಕರ ಈ ರೋಡ್ನಾಗ ತರಕ್ಕಾಗಲ್ಲ, ಅಲ್ಲೇ ನಿಲ್ಸೀವಿ. ಆಮೇಲೆ ಇಲ್ಲೆಲ್ಲ ಮುಗಿಸ್ಕೊಂಡು ಎಲ್ಲ ಔಷಧಿ ಹೊಡೆದು ವಾಪಸ್ ಹೋಗಾಗ ಗಾಡಿ ತೊಗೊಂಡು ಹೋಗ್ಬೇಕು ಗಾಯ್ಸ್. ಓಕೆ ಗಾಯ್ಸ್, ಇದೆ ನೋಡ್ರಿ ನಮ್ಮ ಹೊಲ. ಆ್ಯಕ್ಚುಲಿ ಗಾಯ್ಸ್ ಹೇಳ್ಬೇಕಂದ್ರೆ ಈ ವರ್ಷ ಮಳೆನೇ ಇಲ್ಲ, ಅಷ್ಟು ಜಾಸ್ತಿ ಮಳೆನೇ ಬಂದಿಲ್ಲ. ಇನ್ನೊಂದು ಹೋದ ತಿಂಗಳು ಬಂದಾಗ ಮಳೆ ಇಲ್ಲಾರ್ದಕ್ಕೆಲ್ಲ ಒಣಗ್ತಾ ಇದ್ವಿ. ಈಗೇನ ಮೊನ್ನೆ ಸ್ವಲ್ಪ ಜೋರಾಗಿ ಮಳೆ ಆಗಿದ್ದಕ್ಕೆಲ್ಲ ಚೆನ್ನಾಗಿ ಚಿಗಿತ್ಕೊಂತಿದ್ದಾವೆ ನೀಟಾಗಿ. ಮೊನ್ನೆ ಎಲ್ಲ ಮಳೆ ಇದ್ದಿದ್ದಿಲ್ಲ, ಎಲ್ಲ ಒಣಗ್ತಿತ್ತು.
ಮಳೆ ಈ ವರ್ಷ ಕಮ್ಮಿ ಇದೆ. ಇಲ್ಲೆಲ್ಲ ನೀರೆಲ್ಲ ನಿಂತಿರ್ತಿತ್ತು ಮಳೆ ಬಂದಿದೆ. ಇಷ್ಟೆಲ್ಲ ಫುಲ್ ಇದು ಎಲ್ಲ ನೋಡ್ರಿ. ಮಳೆ ಫುಲ್ ದೊಡ್ಡ ಮಳೆ ಏನಾರ ಆಗಿತ್ತಂದ್ರೆ, ಚೆನ್ನಾಗಿ ಮಳೆ ಆಗಿತ್ತಂದ್ರೆ ಇದೆಲ್ಲ ತುಂಬಿರ್ತಿತ್ತು ಗಾಯ್ಸ್. ಬಟ್ ಮಳೆನೇ ಇಲ್ಲ ಈ ವರ್ಷ, ಕಮ್ಮಿ. ಇಷ್ಟು ನೋಡ್ರಿ ಎಷ್ಟು ಚೆನ್ನಾಗಿ ಬೆಳೆದೈತಲ್ಲ ಗಾಯ್ಸ್. ಬಟ್ ಏನಪ್ಪ ಅಂತಂದ್ರೆ ಇದು ಚೆನ್ನಾಗಿ ಬೆಳೆದೈತಿ. ಇಲ್ಲೊಂದು ಸ್ವಲ್ಪ ನೋಡ್ರಿ, ಇಲ್ಲ ಅಷ್ಟು ಚೆನ್ನಾಗೇ ಬೆಳೆದಿಲ್ಲ. ಏನು ಸಖತ್ತಾಗೈತಲ್ಲ ವೆದರ್ ನೋಡಿ ಗಾಯ್ಸ್. ಇಲ್ಲಿ ವಾತಾವರಣನೇ ಬೆಸ್ಟ್, ಇಲ್ಲೇ ಇರ್ಬೇಕು ಅನ್ನಿಸ್ತೈತಿ. ಬಟ್ ಆದ್ರೂ ಬಿಟ್ಟು ಹೋಗೋಕ್ಕಾಗಲ್ಲ. ಇಲ್ಲಿಂದ ನೋಡ್ರಿ ಹೆಂಗೆ ಹತ್ತಿದ್ರು ಬ್ರೋ. ಸೂಪರ್ ಸೂಪರ್ ಸಾಧನೆ, ಸಕ್ಸಸ್ಫುಲಿ ತಂದ್ರೆ. ಈಗ ಈಗ ಏನೇನು ಹಾಕ್ತಾರೆ ನೋಡಂತ.
Nano urea.
ಇದು ನ್ಯಾನೋ ಯೂರಿಯಾ. ಓಕೆ ಗಾಯ್ಸ್, ಇದು ಒಂದಿದೆ. ಆಮೇಲೆ ಇದ್ರ ಜೊತೆ ಇನ್ನೊಂದು ಇದೆ ಗಾಯ್ಸ್. ಇದ್ರ ಹೆಸರು ಗೊತ್ತಿಲ್ಲ ನಮ್ಗೆ, ಇಂಗ್ಲೀಷ್ ಅಷ್ಟು ಓದಕ್ಕೆ ಬರಲ್ಲ. ನೀವು ಟ್ರೆಕ್ಸ್ ಅಂತ ಕರೆಕ್ಟ್ ಇದ್ದರೆ ಕರೆಕ್ಟಪ್ಪ ಅಂತ ಕಮೆಂಟ್ ಮಾಡಿರಿ. ಏ ಇಂಗ್ಲೀಷ್ ಬರಲ್ಲ ಅಂತ, ಇವ್ನು ಯಾನೋ ಇಂಗ್ಲೀಷ್ ಬರಲ್ಲ ಅಂತ ಅಂತೀರ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಾವು ಇಂಗ್ಲೀಷಲ್ಲಿ ಅಲ್ಪ ಸ್ವಲ್ಪ. ಓಕೆ, ಇವನ್ನೆರಡು ಈಗ ಇದಕ್ಕೆ ಹಾಕ್ತಾರೆ. ನಾನು ಇದ್ರೊಳಗೆ ಏನು ಇರ್ತೈತಿ ಏನು ಇರ್ತೈತೆ ಅಂತ ಇವತ್ತು ನೋಡಿ ಏನು ಇರ್ತೈತಪ್ಪ ಅಂತ ಇರಾಗ ಏನಿಲ್ಲ ಇದ್ರಾಗ ನೀರು. 60 ml ಹಾಕ್ಬೇಕು ಒಂದು ಕ್ಯಾನಿಗೆ. ಒಂದು ರೌಂಡು 60 ml ಇದು ಹಾಕ್ಬೇಕು. ಅದನ್ನು ಯೂರಿಯಾ ಯಾವ್ದದಣ್ಣ?
Nano urea
nano urea. ಇದನ್ನ
liquid
30 ml ಹಾಕ್ಬೇಕು ಇದನ್ನ. ಬಟ್ ಅಳತಿ ಮಾಡಕ್ಕೆ ಏನೂ ಇಲ್ಲ ನಮ್ಮ ಹತ್ರ. ಈಗ ಏನು ಮಾಡೋಣ ಅಂತ ನೋಡೋಣ. ಎಣ್ಣೆ ಪಂಪು ಇದು ಒಂದೂವರೆ ಕೊಡ ನೀರು ಹಿಡಿತೈತಿ. ಸರಿ, ಓಕೆ, ಸ್ಟಾರ್ಟ್ ಆಯ್ತು. ಹಾಂ, ಬರಲ್ಲ ಇನ್ನ ತಗೊಂತಿಲ್ಲ ತಡಿಯದ ಯಾಕಡೆಯಿಂದ? ಓಹೋ ಬಿದ್ದಿ, ನಾನು ಹಿಂಗೆ ಮ್ಯಾಲೆ ಹೊಡಿತಾರ ಅನ್ಕೊಂಡಿದ್ದೆ. ಓಕೆ, ಸ್ಟಾರ್ಟ್ ಸ್ಟಾರ್ಟ್ ಹಾಂ, ಓಕೆ ಗಾಯ್ಸ್, ಇದನ್ನ ಬುಡ ಇರುತ್ತಲ್ಲ, ಏನಂತ ಬುಡದಲ್ಲಿ ಹೊಡಿತಾರೆ. ಬುಡ ಅಂದ್ರೆ ತಳಗ ಫುಲ್ ಬೇರೆ ಸಮೇತ ಏನು ಬೆಳೆದಿರುತ್ತಲ್ಲ ಅಲ್ಲಿ ಇದನ್ನ ಸ್ಪ್ರೇ ಮಾಡೋದು. ಓಕೆ ಗೈಸ್, ಕೆಲಸ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಒಂದು 3-2 ಅವರ್ಸ್ ಆಗ್ಬೋದು. ಇಷ್ಟು ಮುಗಿಸಿ ನೆಕ್ಸ್ಟ್ ಮನೆಗೆ ಹೋಗುವ. ಇಷ್ಟು ಮುಗಿಸಿ ಆದ್ಮೇಲೆ ನಮ್ಮ ಲಾಗ್ ಇಲ್ಲ ಕಂಟಿನ್ಯೂ ಇರುತ್ತೆ. ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ ಗಾಯ್ಸ್. ಇಲ್ಲಿ ಇವತ್ತಿನ ಲಾಗ್ ಸ್ಟಾರ್ಟ್ ಆಗಿದೆ. ಬ್ರೋ ಮ್ಯೂಸಿಕ್ ಆನ್ ಮಾಡ್ಕೊಂಡಿರೋ ಕಿವಿಲಿ. ಇನ್ನೇನ್ ಕೆಲಸ ಶುರು ಆಗಿದೆ. ಇವತ್ತು ಫುಲ್ ಎಂಜಾಯ್ the moments. ನಾವು ಪ್ರಕೃತಿಯನ್ನು ಸವಿಯೋಣ. ಓಕೆ, ಅಲ್ಲೇ ಹಿಂಗೆ ಕುತ್ಕೊಂಡಿದ್ವಿ. ಇಲ್ಲಿ ನವಿಲ್ ನೋಡ್ರಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂದ್ರೆ ವಾತಾವರಣ ಫುಲ್ ಸಕ್ಕತ್ತಾಗಿದೆ. ಇಲ್ಲ ಒಂಥರ ಬೇಜಾರಾಗಲ್ಲ ಇಲ್ಲಿ ಕುತ್ಕೊಳಕ. ಆರಾಮಾಗಿ ಇಲ್ಲೇ ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದು ಅನಿಸ್ತೈತಿ. ಬಿಟ್ರೆ ಲೈಫ್ ಹಂಗಿಲ್ಲ, ಇಲ್ಲಿ ಇರೋಕ್ಕಾಗಲ್ಲ. ನವಿಲು ಇಲ್ಲೇ ಐತೆ ನೋಡ್ರಿ ಗೈಸ್. ನವಿಲು ನವಿಲು ಗಾಯ್ಸ್, ನಮ್ಮ ಬ್ರೋ ಎಣ್ಣೆ ಹೊಡಿತಾ ಇದ್ದಾರೆ. ಅಂದರೆ ಆ ಎಣ್ಣೆ ಅಲ್ಲ, ಔಷಧಿ ಹೊಡಿತಿದ್ದಾರೆ ಹೊಲಕ್ಕೆ. ಹಾಗೆ ಇಲ್ಲಿ ನವಿಲು ಬೈತು, ಅದನ್ನು ತೋರ್ಸೋಣ ಅಂತ ಬರ್ತಾ ಇದ್ದೆ ನಿಮಗೆ, ಬಟ್ ಅದೆಲ್ಲ ಹೋಗೇ ಬಿಡ್ತು ಗಾಯ್ಸ್. ನೋಡೋಣ ಅಂತ ಬಂದೆ, ನಿಮ್ಗೆ ತೋರ್ಸೋಣ ಅಂತ. ನವಿಲು ಎಷ್ಟು ಚೆನ್ನಾಗಿತ್ತು, ಮಿಸ್ ಆತ್ ಗಾಯ್ಸ್. ಇರಲಿ, ಬರುತ್ತೆ, ಆಮೇಲೆ ತೋರಿಸ್ತೀನಿ. ಹಾಯ್ ಗಾಯ್ಸ್, ಅದೇ ಗಾಯ್ಸ್, ನವಿಲು ಬಂತು ಅಂತಂದ್ನಲ್ಲ, ಅದನ್ನ ತೋರ್ಸೋಕ್ಕೋಸ್ಕರ ನಿಮ್ಗೆ ಅಲ್ಲಿ ಹೋಗ್ತಿದ್ದೀನಿ. ತೋರ್ಸೋಣ ಅಂತ ಬರೋಷ್ಟರಲ್ಲಿ ಎಲ್ಲಿ ಹೋಯ್ತು ಅಂತ ಗೊತ್ತಾಗ್ಲಿಲ್ಲ. ಭಾಳ ಫೀಲ್ ಆಗುತ್ತೆ ಗಾಯ್ಸ್. ನನಗೇನು ಫೀಲ್ ಆಗ್ತಿಲ್ಲ, ನಿಮ್ಗೆ ತೋರ್ಸೋಕ್ಕಾಗ್ತಿಲ್ಲ ಅಂತ, ತೋರ್ಸೋಕ್ಕಾಗ್ಲಿಲ್ಲ ಅಂತ ಭಾಳ ಫೀಲ್ ಆಗತ್ತೆ ನನಗೆ. ನಾನೇನೋ ನೋಡಿದೆ, ನಿಮಗೂ ತೋರ್ಸೋಣ ಅಂತಿದ್ದೆ, ಜಸ್ಟ್ ಮಿಸ್ ಆಗುತ್ತೆ ಗಾಯ್ಸ್. ಏನು ಮಾಡೋಕ್ಕಾಗಲ್ಲ. ನೋಡುವ ಬರ್ರಿ, ನವಿಲು ಗರಿ ಯಾರ ಸಿಗ್ತವೇನು ಆ ಕಡೆ ಹೋಗಿ ನೋಡೋಣ. ಅಲ್ಲಿ ಎಲ್ಲರೂ ಇರ್ಬೋದೇನೋ ನೋಡಿ. ಎಲ್ಲರ ತಳ ಬಿದ್ದಿರ್ಬೋದು ಅಂತ ನವಿಲು ಗರಿ ಸರ್ಚ್ ಮಾಡ್ತಿದ್ದೀನಿ, ಬಟ್ ಎಲ್ಲೂ ಬಿದ್ದಿಲ್ಲ ಗಾಯ್ಸ್. ನಾನು ನೋಡೀನಿ, ಬಟ್ ನೀವು ನೋಡ್ಲಿಲ್ಲಲ್ಲ, ಅದೇ ಬೇಜಾರು ನನಗೆ. ಅದೃಷ್ಟ ಮಾಡಿಲ್ಲ ನೀವು, ಏನು ಮಾಡೋಕ್ಕಾಗಲ್ಲ. ಓಕೆ, thank you. ನಿಮ್ಗೆ ನೋಡೋ ಅದೃಷ್ಟ ಇಲ್ಲ ಅಷ್ಟೇ, ಆ ಅದೃಷ್ಟ ಕಳ್ಕೊಂಡಿರ ನೀವು. ಬಟ್ ನಾನು ತುಂಬ ಅದೃಷ್ಟ ಮಾಡಿ ನನಗೆ ನೋಡೋ ಅವಕಾಶ ಸಿಕ್ತು, ಏನು ಮಾಡೋಕ್ಕಾಗಲ್ಲ. ಎಲ್ಲದಕ್ಕೂ ಪಡ್ಕೊಂಬಂದಿರ್ಬೇಕಂತ ಅಂತಾರಲ್ಲ ಗಾಯ್ಸ್, ಹಂಗೆ ನೀವು ಪಡ್ಕೊಂಬಂದಿಲ್ಲ ಅದನ್ನ ವಿಡಿಯೋದಾಗ ನೋಡೋಕ್ಕೆ. ಓಕೆ, ಪ್ರಕೃತಿ ಹೆಂಗೆ ಇದೆ, ಚೆನ್ನಾಗಿದೆ, ಚೆನ್ನಾಗೈತಲ್ಲ ಈ ವಾತಾವರಣ, ಎಷ್ಟು ಸಖತ್ತಾಗಿದೆ. ಇಲ್ಲಿ ನವಿಲು ನೋಡ್ಬೋದು, ಈ ಥರ ಹೂಗಳೆಲ್ಲ ಇರೋದು. ಹೊಲದಲ್ಲಿ ಆರಾಮಾಗಿ ಓಡಾಡ್ಕೊಂಡು ಚೆನ್ನಾಗಿರ್ಬೋದು, ಕೆಲಸ ಗಿಲ್ಸ ಮಾಡ್ಕೊಂಡು. ಒಳ್ಳೊಳ್ಳೆ ಫುಡ್ ಇರುತ್ತೆ ಇಲ್ಲಿ. ಅಲ್ಲಿ ಬೆಂಗಳೂರಲ್ಲಿ ಸಿಟಿಲಿ ಆದ್ರೆ ತಿನ್ನಕ್ ಕರೆಕ್ಟಾಗಿ ಊಟ ಸಿಗಲ್ಲ ಗಾಯ್ಸ್, ಚೆನ್ನಾಗಿರೋದು. ಒಳ್ಳೆ ಪ್ರೋಟೀನ್, ಒಳ್ಳೆ ಆಹಾರ, ಒಳ್ಳೆ ಆಹಾರ ಸಿಗ್ತಿಲ್ಲ ಜನಕ್ಕೆ. ಅದು ಇದು ಏನೇನೋ ತಿಂದು ಗ್ಯಾಸ್ಟ್ರಿಕ್ ಅದು ಇದು ಬರ್ಸ್ಕೊಂಡು ಸಾಯಂಗಾಗೈತೆ ಪರಿಸ್ಥಿತಿ. ಇವಾಗಿನ ಜನ್ರೇಷನ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ ತಿನ್ನಕ್ ಸರಿಯಾಗಿ ಕೂಳ್ ಸಿಗ್ತಿಲ್ಲ, ಒಳ್ಳೆ ಪ್ರೋಟೀನ್ ಇರೋದು, ಒಳ್ಳೆ ಆಹಾರ ಸಿಗ್ತಾ ಇಲ್ಲ. ಏನ್ ಮಾಡಕ್ಕಾಗಲ್ಲ. ಬರೀ ಸೋಡಾ ಪುಡಿ ಬರ್ಸಿರೋದು, ಅದು ಹಾಕಿರೋದು, ಇದು ಹಾಕಿರೋದು, ಬರೀ ಇದೇ ಸಿಗ್ತಿದೆ. ಒಳ್ಳೆ ಫುಡ್ ಎಲ್ಲೂ ಸಿಗ್ತಿಲ್ಲ ಬೆಂಗಳೂರಲ್ಲಿ. ಯಾವುದೇ ಸಿಟಿ ತಗೊಳ್ರಿ ನೀವು, ಆಲ್ಮೋಸ್ಟ್ ಎಲ್ಲ ಕಡೆ ಹಂಗೆ ಆಗಿದೆ. ಯಾವ ಹೋಟ್ಲಿಗೆ ಹೋದ್ರು ಎಲ್ಲ ಏನಾರು ಮಿಕ್ಸ್ ಮಾಡಿರ್ತಾರೆ, ಸೋಡಾ ಪುಡಿ, ಟೇಸ್ಟಿಂಗ್ ಪೌಡ್ರು, ಅದು ಇದು ಅಂತ. ಬಟ್ ಹಳ್ಳಿಲಿದ್ರೆ ಹಂಗೆಲ್ಲ ಇಲ್ಲ. ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಒಳ್ಳೆ ವಾತಾವರಣ. ಬಟ್ ಸಿಟಿಲಿ ಒಳ್ಳೆ ಗಾಳಿ ಇಲ್ಲ, ಒಳ್ಳೆ ಬೆಳಕಿಲ್ಲ, ಏನ್ ನೆಮ್ಮದಿನೇ ಇಲ್ಲ ಗಾಯ್ಸ್ ಜೀವನಕ್ಕೆ. ಬರೀ ದುಡಿ ತಿನ್ನು, ದುಡಿ ದುಡಿ ದುಡಿ, ಕೆಲಸ ಮಾಡು, ಆಫೀಸು ಮನೆ, ಆಫೀಸು ಮನೆ ಅಷ್ಟೇ. ಬಟ್ ಇಲ್ಲಾದ್ರೆ ಹೊಲ, ಫ್ರೆಂಡ್ಸು, ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂತ ಹೊಲದಲ್ಲಿ ಕೆಲಸ ಮಾಡ್ಕೊಂತ ನೋಡ್ರಿ ಈ ಪರಿಸರ, ಪ್ರಕೃತಿನ ಸವಿಬೋದು ಇಲ್ಲಿ.
ಪ್ರಕೃತಿ ಸೌಂದರ್ಯ ಸವಿಬೋದು. ಬೆಂಗಳೂರಲ್ಲಿ ಏನ್ ಸವಿಯಕ್ಕಾಗುತ್ತೆ ಹೇಳಿ? ಓನ್ಲಿ ಗಾಳಿ, ಎದ್ರದ್ದು ಹೊಗೆ, ಬೈಕಿಂದು ಗಾಡಿದು ಹೊಗೆ ಹೊಗೆ ಕುಡಿಬೇಕಷ್ಟೇ ನೀವು ಅಲ್ಲಿ. ಗಾಯ್ಸ್, ಇಷ್ಟತನ ನಮ್ಮ ಅಣ್ಣ ಹೊಡೆದ್ರ, ಇವಾಗ ಅವ್ರು ಸುಸ್ತಾಗೈತಂತ ನಾನು ಹೊಡಿತಾ ಇದ್ದೀನಿ. ಗಾಯ್ಸ್, ಬೆಂಗಳೂರಲ್ಲಿ ಬೇರೆ ಸಿಟಿಗಳಲ್ಲಿ ಎಲ್ಲೇ ಇದ್ರೆ ನೀವು ನೀರನ್ನ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಬಟ್ ಇಲ್ಲಿ ನೋಡ್ರಿ, ನ್ಯಾಚುರಲ್ ವಾಟರ್, ವಾಟರ್ ಫ್ರೀ. ಅವನು ಕುಡಿದ್ರೆ ಏನೋ ರೋಗ ಬರ್ಬೋದು, ಇವನ್ ಕುಡಿದ್ರೆ ಯಾವ ರೋಗನೂ ಬರಲ್ಲ ಗಾಯ್ಸ್. ಗಾಯ್ಸ್, ಏನೋ ನಿಮ್ಗೇನೋ ಇದು ಏನಂತ ಅಂದರೆ ಮುಳ್ಳು ಹಂದಿ, ಇದು ಮುಳ್ಳು ಇಲ್ಲೇ ಸಿಕ್ತು. ಸಿ, ಹಂಗೆ ಚುಚ್ಚಿರಂಗ ಫಿಶ್ ಆಫ್ ಐತೆ ಗಾಯ್ಸ್. ದೇವ್ರ ಸೃಷ್ಟಿ ನೋಡ್ರಿ ಹಂಗೈತೆ. ಅದು ಯಾರು ಅದ್ರ ಮೇಲೆ ಯಾರು ಅಟ್ಯಾಕ್ ಮಾಡಿದಾಗ ಇದು ಇದರಲ್ಲೇ ಪ್ರೊಟೆಕ್ಟ್ ಮಾಡ್ಕೊಂತದ ಈ ಮುಳ್ಳಿಂದ. ದೇವರು ಎಲ್ಲರಿಗೂ ಒಂದೊಂದು ಶಕ್ತಿ ಕೊಟ್ಟಿದ್ದಾರೆ. ಓಕೆ ಗೈಸ್, ಇವತ್ತು ಕಂಪ್ಲೀಟಾಗಿ ಅಷ್ಟು 1.5 ಎಕರೆಗೆ ಎಣ್ಣೆ ಹೊಡೆಯೋದು ಮುಗೀತು, ಅಂದರೆ ಔಷಧಿ ಹೊಡೆಯೋದು ಮುಗೀತು. ಎಲ್ಲ ಮುಗಿಸ್ಕೊಂಡು ವಾಪಸ್ ಈಗ ಊಟಕ್ಕಂತ ಮನೆಗೆ ಹೋಗ್ತಿದ್ವಿ. ನಾವು ಅಂದ್ಕೊಂಡಿದ್ದೇ ಬೇರೆ, ಅಲ್ಲಿ ಹೋಗಿದ್ದೇ ಬೇರೆ. ನಾವು ಅಂದ್ಕೊಂಡಿದ್ವಿ ಒಂದು 4 ಪಂಪ್ ಆಗ್ಬೋದಂತ, ಬಟ್ ಅದು 8-9 ಪಂಪ್ ಆಯಿತು ಹೊಡ್ಯೋಕ್ಕೆ, ಅಷ್ಟು ಟೈಮ್ ಆಯಿತು. ಓಕೆ, ಇಷ್ಟು ಎಲ್ಲ ಕಂಪ್ಲೀಟ್ ಮುಗೀತು. ನಾನು ಎಷ್ಟು ಸುಮಾರು ವಿಷಯಗಳನ್ನು ತಿಳ್ಕೊಂಡೆ. ಓಕೆ ಗೈಸ್, ಯಾರು ಚಾನಲ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಚಾನಲ್ ಹೀಗೆ ಸಪೋರ್ಟ್ ಮಾಡಿ. Thank you, bye, take care, love you guys.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.